Hi guys, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈಗ ನಾನು ಹೇಳ್ತಿರುವಂಥ ವಿಚಾರ, ಸೊ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ. ಈಗ ಆಷಾಢ ಮಾಸ ಕೂಡ ಪ್ರಾರಂಭವಾಗಿದೆ. ಇನ್ನು ಮುಂದೆ ಹಬ್ಬಗಳ ಸುರುಮಾಲೆನೇ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಹಬ್ಬ ಕೂಡ ಇರುತ್ತೆ. ಸೊ ಎಲ್ಲ ಹಬ್ಬಕ್ಕೂ ಏನು ಮಾಡ್ತೀವಿ ನಾವು? ಸೊ ಸೀರೆಗಳನ್ನ ಹುಡುಕ್ಬೇಕು, ಸೀರೆಗಳನ್ನ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಅದರಲ್ಲೂ ಕೂಡ ಕಡಿಮೆ ಬೆಲೆಯಲ್ಲಿ ಸೊ ಸಿಗುವಂಥ ಒಳ್ಳೆ ಕ್ವಾಲಿಟಿ ಹಾಗೆಯೇ ಕ್ವಾಂಟಿಟಿ ಇರುವ ಸೀರೆಗಳನ್ನ ಹುಡುಕ್ತಾ ಇರ್ತೀವಿ. ಇವತ್ತು ನಾನು ನಿಮ್ಮ ಮುಂದೆ ತೋರಿಸ್ತಾ ಇರುವಂಥದ್ದು ಕಡಿಮೆ ಬೆಲೆಯಲ್ಲಿ ಇರುವಂತಹ ಒಳ್ಳೆ ರೀತಿಯಲ್ಲಿರುವಂತಹ ಸೀರೆಗಳನ್ನ ತೋರಿಸ್ತಾ ಇದ್ದೀನಿ. ಅದರಲ್ಲೂ ಕೂಡ ನಿಮ್ಗೆ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಮೈಸೂರು ಸಿಲ್ಕ್ ಸೀರೆ ಅನ್ನೋದು ಹೆವಿ ಟ್ರೆಂಡಲ್ಲಿರುವಂಥ ಸೀರೆ ಅಂತಲೇ ಹೇಳ್ಬೋದು. ಅದೇನಾಗ್ಬಿಟ್ಟಿದೆ ಅಂದರೆ, ಈಗ 30,000, 50,000 ಸೀರೆಗಳನ್ನ, ಪ್ಯೂರ್ ಇರುವಂಥ ಮೈಸೂರು ಸಿಲ್ಕ್ ಸೀರೆಗಳನ್ನ ಕೆಲವರು ಪರ್ಚೇಸ್ ಮಾಡ್ತಾರೆ. ಪರ್ಚೇಸ್ ಮಾಡೋಕ್ಕಾಗದೇ ಇರೋರು ಕೂಡ ಎಷ್ಟೋ ಜನ ಇದ್ದೀವಿ ಅಂತಲೇ ಹೇಳ್ಬೋದು. ಸೊ ಈಗ 10,000 ರೂಪಾಯಿ ಸೀರೆ ತೊಗೊಳಕ್ಕೂ ಕೂಡ ಯೋಚನೆ ಮಾಡುವಂಥ ಒಂದು ಟೈಮ್ ಅಂತಲೇ ಹೇಳ್ಬೋದು. ಯಾಕಂದರೆ ಈಗ ತಾನೇ ಮಕ್ಕಳನ್ನ ಅಡ್ಮಿಷನ್ ಮಾಡಿಸಿರ್ತೀರಾ ಅಥವಾ ಬೇರೆ ಬೇರೆ ಕಾರಣಾಂತರಗಳಿಂದ ಸೊ ಕೆಲವರು ತೊಗೊಂಡಿರ್ತೀರಾ. ಅದ್ರ ಬಗ್ಗೆ ಕೂಡ ನೋ ಡೌಟ್, ಅದ್ರ ಬಗ್ಗೆ ನಾನು ಹೇಳಲ್ಲ. ಈಗ ಒಂದು ಫಂಕ್ಷನ್ಗಳಿಗೆ ಅಥವಾ ಹಬ್ಬಗಳಿಗೆ ವೇರ್ ಮಾಡುವಂತಹ ಒಂದು ಒಳ್ಳೆಯ ಚೆನ್ನಾಗಿ ಕಾಣುವಂತಹ ಸೀರೆಗಳನ್ನು ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸೊ ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥ ಎಲ್ಲ ಸೀರೆಗಳನ್ನು ನೀವು ನೋಡ್ತಾ ಇರ್ಬೋದು. ಸೆಮಿ ಮೈಸೂರು ಸಿಲ್ಕಲ್ಲಿ ಬಂದಿರುವಂತಹ ಸ್ಯಾರಿಗಳು. ಅಂದರೆ ಪ್ಯೂರ್ ಅಂತೂ ಅಲ್ವೇ ಅಲ್ಲ. ಪ್ಯೂರ್ ತೊಗೊಳಕ್ಕಾದ್ರೆ ಈಗ ಒಂದು 50, 30, 25 ಮೇಲೇ ಆಗುತ್ತೆ. ಸೊ ಇಲ್ಲಿ ನಿಮಗೆ ಸೆಮಿ ಅಂತ ಹೇಳಿದ್ರೆ ಕ್ರೇಪ್ ಸಿಲ್ಕ್ ಸ್ಯಾರಿ, ಸೆಮಿ ಸ್ಯಾರಿಗಳು ಅಂತ ಸಿಗುತ್ತೆ. ಸೊ ಆ ಥರ ಸ್ಯಾರಿಗಳನ್ನ ತೋರಿಸ್ತಾ ಇದ್ದೀನಿ. ನಿಮ್ಮಲ್ಲಿ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಸೊ ಕೆಳಗಡೆ ಕಾಣ್ತಿರುವಂಥ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ವಾಟ್ಸಪ್ ಮುಖಾಂತರ ಕೂಡ ಮೆಸೇಜ್ ಮಾಡಿದ್ರೆ ನಿಮ್ಗೆ ಇಷ್ಟವಾದ ಸ್ಯಾರಿಗಳನ್ನ ಪರ್ಚೇಸ್ ಮಾಡ್ಬೋದು. ನಾನು ಇಲ್ಲಿ ಕೆಲವೊಂದಿಷ್ಟು ಸೀರೆಗಳನ್ನ ತೋರಿಸ್ತಾ ಇರ್ತೀನಿ. ಯಾರಿಗಾದ್ರು ಇಷ್ಟ ಆದರೆ ಡೆಫಿನೆಟ್ಲಿ ಆಗಿ ಹೇಳಿ. ಸ್ನೇಹಿತರೆ ನೋಡಿ, ನಾನು ಇವಾಗ ಫಸ್ಟ್ ತೋರಿಸ್ತಾ ಇರುವಂತಹ ಸ್ಯಾರಿ ಬಂದ್ಬಿಟ್ಟು ಯೆಲ್ಲೋಗೆ ಗ್ರೀನ್ ಕಾಂಬಿನೇಷನ್ ಅಲ್ಲಿರುವಂತಹ ಸ್ಯಾರಿ. ಇದು ಬಂದ್ಬಿಟ್ಟು ನಿಮಗೆ ಪ್ಯೂರ್ ಸಿಲ್ಕ್ ಪ್ರೀಮಿಯಂ ಅಲ್ಲಿ ಬಂದಿರುವಂತಹ ಸಿಲ್ಕ್ ಸ್ಯಾರಿ. ಅಂದ್ರೆ ಈಗ ನಾವೇನು ಹೇಳ್ತೀವಿ, ಮೈಸೂರು ಸಿಲ್ಕ್ ಸ್ಯಾರಿ ಇರ್ತೀವಿ, ಅದರಲ್ಲಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿರುವಂಥದ್ದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಈ ಥರ ನಿಮಗೆ ಪ್ಯೂರ್ ತಗೋಬೇಕು ಅಂದರೆ ಒಂದು 10,000, ಪ್ಯೂರ್ ತಗೋಬೇಕು ಅಂದರೆ 25-30 ತೌಸಂಡ್ ಮೇಲಾಗುತ್ತೆ. ಸೊ ಈಗ ಸ್ವಲ್ಪ ಇದೊಂದು 10,000 ಮೇಲಾಗುತ್ತೆ. ನಿಮಗೆ ಮೈಸೂರು ಸಿಲ್ಕ್ ಸೀರೆ ಥರನೇ ಕಾಣಬೇಕು, ನೋಡ್ಬೋದು. ಸೊ ಇದು ನಿಮಗೆ ಬಂದಿರುವಂತಹ ಒಂದು ಸ್ಯಾರಿ. ಇದರ ಪ್ರೈಸ್ ಬಂದ್ಬಿಟ್ಟು 1200 ರೂಪಾಯಿ. ಸಾಕಷ್ಟು ಕಲೆಕ್ಷನ್ಗಳಿದೆ ಇದರಲ್ಲಿ. ಸೊ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ನೀವು ಬೈ ಮಾಡ್ಬೋದು. ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ. ಇನ್ಸ್ಟಾಗ್ರಾಮ್ ಲಿಂಕನ್ನು ಕೂಡ ಕೆಳಗಡೆ ಕೊಟ್ಟಿರ್ತೀನಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ಯೆಲ್ಲೋಗೆ ಗ್ರೀನ್ ಬಾರ್ಡರ್, ಸೊ ವಿತ್ ಬ್ಲೌಸ್ ಕೂಡ ಇದೇ ಕಲರ್ ಕಾಂಬಿನೇಷನಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ. ತುಂಬ ವರ್ಕ್ ಅಂದರೆ ನಿಮಗೆ ತುಂಬ ಜನ ನನಗೆ ವರ್ಕ್ ಇಷ್ಟ ಆಗಲ್ಲಪ್ಪ, ನಂಗೆ ಸಿಂಪಲ್ ಆಗಿ ಚೆನ್ನಾಗಿ ನಾನು ಗ್ರ್ಯಾಂಡಾಗಿ ಕಾಣಬೇಕು ಅನ್ನೋರು ಡೆಫಿನೆಟ್ಲಿ ಆಗಿ ಬೈ ಮಾಡಿ. ಇನ್ಮೇಲೆ ಹಬ್ಬಗಳಂತೂ ಸ್ಟಾರ್ಟ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರುತ್ತೆ. ಬ್ಲೌಸ್ ಬಂದ್ಬಿಟ್ಟು ಗ್ರೀನಲ್ಲಿ ಬರುವಂಥದ್ದು ಸ್ನೇಹಿತರೆ. ಸೊ ನೋಡ್ಬೋದು, ಬ್ಲೌಸ್ ಬಂದ್ಬಿಟ್ಟು ಗ್ರೀನಲ್ಲಿ ಬರುತ್ತೆ. ಸೊ ನೆಕ್ಸ್ಟ್ ಕಲರ್ ತೋರಿಸ್ತೀನಿ.
ನೋಡಿ, ಪಿಂಕಿಗೆ ಡಾರ್ಕ್ ಬ್ಲೂ ಕಲರ್ ಕಾಂಬಿನೇಷನ್ ಅಲ್ಲಿ ಬಂದಿರುವಂಥದ್ದು. ಸೊ ವಿತ್ ಬ್ಲೌಸ್ ಕೂಡ ನಿಮ್ಗಿರುತ್ತೆ. 1200 ರೂಪಾಯಿದು. ಸೊ ಇದರಲ್ಲಿ ಕಲರ್ಸ್ ತೋರಿಸ್ತಾ ಹೋಗೋಣ. ಸಾಕಷ್ಟು ಕಲರ್ಗಳ ಆಪ್ಷನ್ ಇದೆ. ನೆಕ್ಸ್ಟ್ ನೋಡಿ, ಡಾರ್ಕ್ ಬ್ಲೂಗೆ ಸೊ ಇದು ಬಂದ್ಬಿಟ್ಟು ನೀವು ನೋಡ್ಬೋದು ಸ್ಕೈ ಬ್ಲೂ ಕಾಂಬಿನೇಷನ್. ನೋಡಿ, ಗ್ರೀನ್ಗೆ ಸ್ಕೈ ಬ್ಲೂ, ಡಿಸ್ಟಂಪರ್ ಕಲರ್ ಅಂತ ಕೂಡ ನಾವು ಹೇಳ್ಬೋದು ಇದನ್ನ. ಸೊ ಅದಕ್ಕೆ ಗ್ರೀನ್, ಸಾರಿ ಬ್ಲೂ. ನೆಕ್ಸ್ಟ್ ನೋಡಿ, ಸ್ಕೈ ಬ್ಲೂಗೆ ಬ್ಲೂ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪಿಂಕಿಗೆ, ಸಾರಿ ಡಾರ್ಕ್ ಪಿಂಕ್ಗೆ ಪಿಂಕ್ ಕಾಂಬಿನೇಷನ್, ಹಾಗೆಯೇ ಬ್ಲೂಗೆ ಸ್ಕೈ ಬ್ಲೂ ಕಾಂಬಿನೇಷನ್, ಗ್ರೀನ್ಗೆ ಯೆಲ್ಲೋ ಕಾಂಬಿನೇಷನ್. ಸೊ ಈ ಥರ ಒಂದು 15 ಕಲರ್ಸ್ ಸಿಗುತ್ತೆ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಹೇಳಿ, ನಾನು ನಿಮಗೆ ಶೇರ್ ಮಾಡ್ತೀನಿ ಫೋಟೋ ಸಮೇತ. ನೆಕ್ಸ್ಟ್ ಟೈಪಲ್ಲಿ ಸೀರೆ ತೋರಿಸ್ತೀನಿ. ಇದೆಲ್ಲ ಬಂದ್ಬಿಟ್ಟು 1400 ರುಪೀಸ್ ಆಗುತ್ತೆ. ಇದು ಕೂಡ ಕ್ರೇಪಲ್ಲಿ ಬೆಂಟೆಕ್ಸ್ ಬಾರ್ಡರ್ ಸೀರೆ ಬಂದಿರುವಂಥದ್ದು ನೋಡ್ಬೋದು. ಸೇಮ್ ನಿಮಗೆ ಮೈಸೂರು ಸಿಲ್ಕ್ ಸ್ಯಾರಿ ಟೈಪಲ್ಲೇ ಬಂದಿರುವಂಥದ್ದು. ಸೊ ನೋಡ್ತಾ ಇರ್ಬೋದು, ಟೂ ಸೈಡ್ ನಿಮಗೆ ಬಾರ್ಡರ್ ಬರುತ್ತೆ ಈ ರೀತಿಯಾಗಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸ್ನೇಹಿತರೆ. ಇದು ವೇರ್ ಮಾಡಿಬಿಟ್ರಂತೂ ಸಿಕ್ಕಾಪಟ್ಟೆ ಲುಕ್ ಕಾಣುತ್ತೆ. ಇದರ ಬ್ಲೌಸ್ ಬಂದ್ಬಿಟ್ಟು ನಿಮಗೆ ಸ್ಕೈ ಬ್ಲೂ ಇದೆಯಲ್ಲ, ಇದೇ ಕಾಂಬಿನೇಷನಲ್ಲಿ ಬ್ಲೌಸ್ ಬರ್ತಾ ಇದೆ. ಬಟ್ ನಿಮಗೆ ವಿಡಿಯೋದಲ್ಲಿ ಯಾವ ರೀತಿ ಕಾಣ್ತಾ ಇದೆ ಅಂತ ನಂಗೆ ಖಂಡಿತ ಗೊತ್ತಿಲ್ಲ. ಬಟ್ ಸೀರೆ ಮಾತ್ರ ಆಸಮ್ ಆಗಿದೆ. ಸೀರೆ ಮಾತ್ರ ತುಂಬ ಚೆನ್ನಾಗಿದೆ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ತಗೊಳ್ಳಿ, ಅಥವಾ ನೀವು ಸೇಲ್ ಮಾಡಬೇಕು ಅಂತ ಇದ್ದರೆ ಹೋಲ್ಸೇಲಲ್ಲಿ ಕೂಡ ಸಿಗುತ್ತೆ. ಡೆಫಿನೆಟ್ಲಿ ಆಗಿ ಬೈ ಮಾಡಿ. ನೆಕ್ಸ್ಟ್ ನೋಡಿ, ಅದರಲ್ಲೇ ಕಲರ್ ಕಾಂಬಿನೇಷನ್. ಇದರಲ್ಲೂ ಕೂಡ ಒಂದು 10 ಕಲರ್ ಕಾಂಬಿನೇಷನ್ ಇದೆ. ಸೊ ತುಂಬ ಚೆನ್ನಾಗಿದೆ, ಹಾಗೆಯೇ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥ ಕಲರ್ ಕಾಂಬಿನೇಷನ್ ಇದು ಬಂದ್ಬಿಟ್ಟು 1200 ಆಗುತ್ತೆ ನೋಡಿ. ಇದರಲ್ಲಿ ಕಲರ್ ಕೂಡ ಇದೆ, ಒಂದು 10 ಕಲರ್ಸ್ ಅವೈಲೇಬಲ್ ಇದೆ. ಇದು ಕೂಡ ನೀವು ನೋಡ್ಬೋದು, ಕ್ರೇಪ್ ಚೆಕ್ಸಲ್ಲಿ ಬಂದಿರುವಂಥದ್ದು. ಕ್ರೇಪ್ ಸಿಲ್ಕ್ ಸ್ಯಾರಿ ಅಂತ ನಾವೇನು ಹೇಳ್ತೀವಿ, ಅದರಲ್ಲಿ ಬಂದಿರುವಂಥ ಒಂದು ಸ್ಯಾರಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸ್ನೇಹಿತರೆ ಸ್ಯಾರಿ ನೋಡಿ. ಇದರಲ್ಲಿ ಸಾಕಷ್ಟು ಕಲರ್ಗಳಿದೆ. ಸೊ ಈ ಕಲರ್ ಸ್ಯಾರಿ ಕೂಡ ನಿಮಗೆ 1200 ರುಪೀಸ್ ಆಗುತ್ತೆ. ಇದಕ್ಕೂ ಕೂಡ ಎಲ್ಲ ಸ್ಯಾರಿಗಳಿಗೂ ಕೂಡ ನಮ್ಮಲ್ಲಿ ಫ್ರೀ ಶಿಪ್ಪಿಂಗ್ ಇದೆ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಬೈ ಮಾಡಿ. ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಡೆಫಿನೆಟ್ಲಿ ಆಗಿ ಲುಕ್ ಆಗಿದೆ ಅಂತಲೇ ಹೇಳ್ಬೋದು. ಹಬ್ಬಗಳು ಸ್ಟಾರ್ಟ್ ಆಯಿತು, ಸೊ ಇಷ್ಟ ಇದ್ದವರು ಡೆಫಿನೆಟ್ಲಿ ಆಗಿ ಬೈ ಮಾಡಿ. ಸೊ ನೋಡಿ, ಪಿಂಕಿಗೆ ಗೋಲ್ಡನ್, ಹಾಗೆ ಬ್ಲೂಗೆ ಸೊ ಒಂಥರ ನಿಮಗೆ ಗೋಲ್ಡಿಶಲ್ಲಿ ಬಂದಿರುವಂತಹ ಮ್ಯಾಂಗೋ ಡಿಸೈನ್ ಥರ ಬಾರ್ಡರ್ ಇದು. ಸೊ ಎಲ್ಲದಕ್ಕೂ ಮ್ಯಾಂಗೋ ಬಾರ್ಡರೇ ಬಂದಿರೋದು ಇದರಲ್ಲಿ. ಚೆಕ್ಸಲ್ಲಿ ಪ್ರತಿಯೊಂದಕ್ಕೂ ಮ್ಯಾಂಗೋ ಬಾರ್ಡರ್. ಅಂದರೆ ನಿಮ್ಗೆ ಇಲ್ಲಿ ಸ್ಮಾಲ್ ಸ್ಮಾಲ್ ಆಗಿರುವಂಥ, ಈಗ ಹೆಂಗೆ ನಾವು ಮೈಸೂರು ಸಿಲ್ಕಿಗೆ ಬರ್ತಾ ಇತ್ತಲ್ಲ ಅದೇ ಥರ ಮ್ಯಾಂಗೋ ಬಾರ್ಡರ್ ಸ್ಯಾರಿಗಳಿದೆ. ಎಲ್ಲ ಮ್ಯಾಂಗೋ ಬಾರ್ಡರು ಸ್ವಲ್ಪ ಬಿಗ್ ಸೈಜಲ್ಲಿ ಬಂದಿದೆ ಅಷ್ಟೇ. ನಿಮ್ಗೆ ತೋರಿಸ್ತೀನಿ ನೋಡಿ, ಸರಿಯಾಗಿ ಕಾಣ್ತಾ ಇಲ್ಲ ಅನ್ಸುತ್ತೆ.
ನೋಡಿ, ಮ್ಯಾಂಗೋ ಬಾರ್ಡರ್, ಪ್ರತಿ ಒಂದಕ್ಕೂ ಮ್ಯಾಂಗೋ ಬಾರ್ಡರ್ ಬಂದಿದೆ. ಸೊ ಇದರಲ್ಲೂ ಕೂಡ ಸಾಕಷ್ಟು ಕಲರ್ಗಳಿದೆ, ನೀವು ನೋಡ್ಬೋದು. ಬ್ಲ್ಯಾಕ್ ಆಗಿರ್ಬೋದು, ಗ್ರೀನ್ ಆಗಿರ್ಬೋದು, ಒಂದು 10 ಕಲರ್ಸ್ ಅವೈಲೇಬಲ್ ಇದೆ. ಡಾರ್ಕ್ ಬ್ಲೂ ಆಗಿರ್ಬೋದು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಇದೆಲ್ಲ 1200 ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಬೈ ಮಾಡಿ. ತುಂಬ ಚೆನ್ನಾಗಿದೆ ನೋಡಿ, ನೋಡ್ತಾ ಇದ್ರೇ ನೋಡ್ತಾ ಇರೋಣ ಅನ್ಸುತ್ತೆ, ಅಷ್ಟು ಲುಕ್ ಆಗಿದೆ. ಯಾಕಂದರೆ ಇಷ್ಟು ಕಡಿಮೆ ಪ್ರೈಸಲ್ಲಿ ನಿಮ್ಮ ಮನೆ ಹತ್ರ ಇರುವಂಥ ಅಂಗಡಿಗಳಲ್ಲೂ ಕೂಡ ಸಿಗಲ್ಲ. ಯಾಕಂದರೆ ಸೊ ಗೊತ್ತಿದೆ ನಿಮಗೆಲ್ಲ ಅಷ್ಟು ರೇಟ್ ಇರುತ್ತೆ. ಇದಂತೂ ನಿಮ್ಗೆ ಅಷ್ಟು ನೋಡಿ, ಬಟ್ಟೆ ಕ್ವಾಲಿಟಿ ಕೂಡ ಅಷ್ಟು ಚೆನ್ನಾಗಿದೆ, ನೀವು ನೋಡ್ಬೋದು. ಓಪನ್ ಮಾಡಿರೋ ಸೀರೆ ತೋರಿಸ್ತೀನಿ ನೋಡಿ, ಬಟ್ಟೆ ಕ್ವಾಲಿಟಿ ಕೂಡ ಅಷ್ಟು ಚೆನ್ನಾಗಿದೆ ನೋಡಿ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಟಚ್ ಮಾಡಿದ ತಕ್ಷಣ ಗೊತ್ತಾಗತ್ತೆ ಎಲ್ಲರಿಗೂ. ಅದರಲ್ಲೂ ಕೂಡ ಹೆಣ್ಮಕ್ಳಿಗೆ ಅಂತ ಅಂದರೆ ಈಗ ನಮ್ಮ ಎಲ್ಲ ಆಂಟಿದಿರಾಗಿರ್ಬೋದು, ಸ್ವಲ್ಪ ದೊಡ್ಡವರಾಗಿರೋ ಅವರಿಗೆ ಬಟ್ಟೆಯನ್ನು ಟಚ್ ಮಾಡಿದ ತಕ್ಷಣ ಗೊತ್ತಾಗತ್ತೆ ಕ್ವಾಲಿಟಿ ಹೆಂಗಿದೆಯಪ್ಪ ಇದು ಅಂತ. ಅಷ್ಟು ಚೆನ್ನಾಗಿದೆ ನೋಡಿ ಕ್ವಾಲಿಟಿ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಬೈ ಮಾಡಿ. ಹಾಗೆ ನಿಮ್ಮ ಅಕ್ಕಪಕ್ಕದವರಿಗೂ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಸೊ ನಮ್ಮಲ್ಲಿ ಬೇರೆ ಬೇರೆ ಡಿಸೈನ್ಗಳ ಸ್ಯಾರಿಗಳಿದೆ. ಇದಂತೂ ತುಂಬ ಟ್ರೆಂಡ್ಲಿ ಆಗಿರೋದು. ಇನ್ನೂ ಕೂಡ ಬೇರೆ ಬೇರೆ ಕಲೆಕ್ಷನ್ಗಳಿದೆ. ಅದನ್ನು ಕೂಡ ನಿಮಗೆ ಫೋಟೋ ತೆಗೆದು ಅಥವಾ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡ್ತೀನಿ. ಹಾಗೆಯೇ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ ಮುಂಚಿತವಾಗಿ ಬುಕ್ ಮಾಡ್ಕೋಬೇಕಾಗತ್ತೆ. ಸೊ ಯಾವುದೇ ರೀತಿ ಕ್ಯಾಶ್ ಆನ್ ಡೆಲಿವರಿ ಇರಲ್ಲ. ಯಾಕಂದರೆ ಸ್ನೇಹಿತರೆ, ತುಂಬ ಜನ ಏನು ಮಾಡ್ತಾರೆ ಅಂದರೆ ಸ್ಯಾರಿಗಳನ್ನ ತೊಗೊಬಿಡ್ತಾರೆ, ಆಮೇಲೆ ಫೋನ್ಪೇ ಮಾಡಲ್ಲ, ಏನೂ ಇಲ್ಲ. ಸೊ ಅದಕ್ಕೋಸ್ಕರ ಕೆಲವೊಂದಿಷ್ಟು ಜನಕ್ಕೆ ಡೌಟ್ ಕೂಡ ಇರುತ್ತೆ, ಫೋನ್ಪೇ ಮಾಡಿದ್ಮೇಲೆ ಇವ್ರು ಏನಾದ್ರು ಸ್ಯಾರಿಗಳನ್ನ ಸೆಂಡ್ ಮಾಡ್ತಾರಾ ಇಲ್ಲ ಅಂತ, ಅದು ಕೂಡ ಭಯ ಇರುತ್ತೆ. ಸೊ ನಮ್ಮಲ್ಲಿ ಆ ರೀತಿ ಆಗಲ್ಲ, ಟ್ರಸ್ಟೆಡ್ ಆಗಿರೋಂಥದ್ದು. ನೀವು ನೋಡ್ಕೊಂಡಿದ್ದೀರಾ, ಹಲವಾರು ವರ್ಷ, ಒಂದು 2-3 ವರ್ಷದಿಂದ ನಾನು ಕೂಡ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾವುದೇ ರೀತಿಯಾಗಿ ಭಯ ಪಡೋದು ಬೇಡ. ಸೊ ಇಷ್ಟವಾದ ಸ್ಯಾರಿಗಳನ್ನ ಬುಕ್ ಮಾಡ್ಕೊಳ್ಳಿ, ಈಗಲೇ ಪರ್ಚೇಸ್ ಮಾಡಿ. ಇದು ಬರೀ ನಿಮಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತದೆ ಪ್ರತಿಯೊಂದು ಸ್ಯಾರಿಗಳು. ಸೊ ಇದರಲ್ಲಂತೂ ಸಕ್ಕತ್ತಾಗಿದೆ ಅಂತ ಹೇಳ್ಬೋದು. ಈ ಸ್ಯಾರಿ ಪ್ರತಿಯೊಂದು ಸ್ಯಾರಿಗಳನ್ನು ತುಂಬ ಚೆನ್ನಾಗಿದೆ. ಸೊ ಬೈ ಮಾಡಿ, ಇಷ್ಟವಾದ ಸ್ಯಾರಿಗಳನ್ನ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು. ನಮಸ್ಕಾರ.